ನಮಸ್ತೆ. ನೋಡಿ, ಇದು ಲಕ್ಷ್ಮಣ ಫಲ. ನಿಮಗೆ ಹಣ್ಣಾದರೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಆದರೆ ಆ ಮೆಲಿಬಗ್ ಬಂದ್ಬಿಟ್ಟು ನಾನು ಕೆಲಸ ಮಾಡ್ತಾಯಿದ್ನಲ್ಲ, ನೋಡೇ ಇಲ್ಲ. ಇನ್ನೂ ಹಣ್ಣು ದಪ್ಪ ಆಗಿಲ್ಲ ಅಂತ ಡೈಲಿ ನೋಡ್ತಾಯಿದ್ದೆ. ಒಂದು 4 ದಿನ ನೋಡದೇ ಇರೋದಕ್ಕೆ ಆಮೇಲೆ ಅದೇನೋ ಹಣ್ಣು ಚಿಕ್ಕದಾಗಿ ಕಾಣಿಸ್ತು. ಸರಿ ಕಿತ್ಬಿಟ್ಟು ನೋಡಿದರೆ ಮೆಲಿಬಗ್ ಹೊಡೆದ್ಬಿಟ್ಟು ಒಳಗಡೆ ಎಲ್ಲ ಇದಾಗ್ಬಿಟ್ಟಿದೆ, ವೇಸ್ಟ್ ಆಯಿತು. ಕೈ ಎಷ್ಟು ದಿನದಿಂದ ಕಾದಿದ್ದು ಆ ಹಣ್ಣು ತಿನ್ನಬೇಕು ಅಂತ, ಆದರೆ ಆಗಲಿಲ್ಲ, ನಮ್ಮ ಅದೃಷ್ಟದಾಗಿಲ್ಲ ಅದು. ಆಮೇಲೆ ಇವತ್ತು ಒಂದೇ ಗಿಡದಲ್ಲಿ 2 ಹೂವು ಅರಳಿದೆ ದಾಸವಾಳ, ನೋಡಿ ಖುಷಿ ಆಯಿತು. ಒಂದೇ ಗಿಡದಲ್ಲಿ ಆ ಸೈಡೊಂದು ಈ ಸೈಡೊಂದು ಅರಳಿದೆ. ಇವಾಗ ಇವಾಗ ಹೂವಿನ ಸೈಜ್ ಮತ್ತೆ ದೊಡ್ಡವಾಗ್ತಾ ಇದ್ದಾವೆ. ಆಮೇಲೆ ಇದು ಭಾನುವಾರ ರಿಪಾಟ್ ಮಾಡ್ಕೊಂಡೆ. ಬಕೆಟೆಲ್ಲ ಎರಡು ಒಡೆದೋಗಿತ್ತು ಅಂತೇಳಿ ಸೈಡಲ್ಲಿ ಇಟ್ಟಿದ್ವಲ್ಲ, ಅದನ್ನು ಇವಾಗ 2 ಪಾಟ್ ತರಿಸ್ಬಿಟ್ಟು ರಿಪಾಟ್ ಮಾಡಿದ್ದೀವಿ. ಸ್ವಲ್ಪ ದೊಡ್ಡ ಪಾಟೇ ತಂದು ರಿಪಾಟ್ ಮಾಡಿದ್ದೀವಿ, ಯಾಕೆಂದರೆ ಅವು ಸ್ವಲ್ಪ ಹಳೆ ಗಿಡ ದಪ್ಪನೂ ಇದ್ದವು. ಇನ್ನೂ ಒಂದು 2 ವರ್ಷ ಇರುತ್ತೆ ಅದರಲ್ಲೇ ಅಂತ. ಪಾಟಲ್ಲಾದರೆ ರಿಪಾಟ್ ಮಾಡೋಕ್ಕೆ ತುಂಬ ಈಸಿ. ಅದಕ್ಕೆ ನಾನು ಎಲ್ಲ ಗಿಡಗಳು ದಾಸವಾಳ ಪಾಟಲ್ಲೇ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ನಾನು ವಾಟ್ರ್ ಬಾಟ್ಲಲ್ಲಿ ಹಾಕ್ತಾಯಿದ್ನಲ್ವ, ಇದು ಎರಡನೇ ಗಿಡ. 2 ಗಿಡನೂ 2 ಬಕೆಟೂ ಪೂರ್ತಿ ಕಿತ್ತೋಗಿತ್ತು. ಅದನ್ನು ವಿಡಿಯೋ ಮಾಡಲಿಲ್ಲ ನಾವು ರಿಪಾಟ್ ಮಾಡೋದು, ಯಾಕೆಂದರೆ ಅವೆಲ್ಲ ಮಾಡ್ಕೊಂಡು ಕೂತ್ರೆ ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು. ಆ ಬಕೆಟ್ ಇನ್ನು ಸುಮ್ಮನೆ ಹಪ್ಳದ ಥರ ಆಗೋಗಿತ್ತು. ಕಿತ್ತಿ ಕಿತ್ತಿ ತೆಗೆದು ಸ್ವಲ್ಪ ಬೇರೆಲ್ಲ ಲೈಟಾಗಿ ಬೇರು ಕಟ್ ಮಾಡಿದ್ದೀನಿ, ಪೂರ್ತಿ ಬೇರೆಲ್ಲ ಹಾರ್ಡಾಗಿ ಕಟ್ ಮಾಡಿಲ್ಲ, ಮಾಡಿಬಿಟ್ಟು ಇಟ್ಟಿದ್ದೀನಿ. ಒಂದೆರಡು ದಿನ ಡಲ್ ಇರುತ್ತೆ, ನಾವು ರಿಪಾಟ್ ಮಾಡಿದಾಗ ಎಲೆಗಳು ಹಣ್ಣಾಗಿ ಉದುರುತ್ತೆ. ಏನು ವರಿ ಮಾಡ್ಕೊಳ್ಳೋದು ಬೇಡ ರಿಪಾಟ್ ಮಾಡಿದಾಗ. ಇವಾಗಂತೂ ಇನ್ನು ಮಾಡೋಕ್ಕೋಗ್ಬೇಡಿ, ನಾನು ಫೆಬ್ರವರಿಲೇ ಮಾಡಿಬಿಟ್ಟಿದ್ದಿದ್ದು, ನಿಮಗೆ ವಿಡಿಯೋಗಳು ಲೇಟಾಗಿ ಹಾಕ್ತಾಯಿದ್ದೀನಿ. ಆಮೇಲೆ ನುಗ್ಗೆ ಸೊಪ್ಪು ಒಂದು ಸರಿ ಕಿತ್ತಿದ್ದೆ ನೋಡಿ ಕ್ಲೀನ್ ಮಾಡ್ಬೇಕಾದ್ರೆ, ಆಮೇಲೆ ಅದು ಹಣ್ಣಾಗೋಗುತ್ತೆ ವೇಸ್ಟ್ ಆಗುತ್ತೆ ಅಂತ ಕಿತ್ತಿದ್ದೆ. ಮತ್ತೆ ನೋಡಿ ಚಿಗುರಿರೋದು ಇದು ಇನ್ನೊಂದು ಸರಿ ಸಾರಿಗೆ ಬರುತ್ತೆ, ಬಸ್ಸಾರು ಅಥವಾ ಉಪ್ಸಾರು ಮಾಡ್ಕೋಬೋದು. ತುಂಬ ಎಳೆಯದಿದೆ. ಇವು ಸ್ವಲ್ಪ ಬೇಗ ಬೇಗನೆ ಹಣ್ಣಾಗಿ ಎಲೆ ಉದುರ್ತಾ ಇರುತ್ತೆ. ನಾವು ಆವಾಗವಾಗ ಇವನ್ನ ಹಾರ್ವೆಸ್ಟ್ ಮಾಡ್ಕೊಂಡು ಸೊಪ್ಪು ಬಳಸ್ಕೋಬೋದು. ಇವಾಗ ನುಗ್ಗೆಕಾಯಿ ಇನ್ಮೇಲೆ ಬೇಸಿಗೆಗಾಲಕ್ಕೆ ಹೂವು ಬಿಡುತ್ತೆ ನೋಡಿ. ಒಂದು ಕಬ್ಬಿಣದ ಬಕೆಟಲ್ಲಿ ಇಟ್ಟಿದ್ದೀನಿ, ಇನ್ನೂ ಒಂದು ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಚಿಕ್ಕದಾಗೆ ಬೆಳೆದಿದೆ. ಅವು ಎರಡೂ ಬೀಜದಿಂದ ಬೆಳೆಸಿರೋದೆ. ಆದರೆ ಒಂದು ಸರಿ ಎರಡು ಸರಿ ಕಾಯಿ ಬಿಟ್ಟಿತ್ತು, ಅದಾದಮೇಲೆ ಕಾಯಿ ಬಿಟ್ಟಿಲ್ಲ, ನೋಡಬೇಕು. ಇದು ಬಸಳೆ ಸೊಪ್ಪು ಮೊನ್ನೆ ತೋರಿಸಿದ್ದೆ ಅಲ್ಲ ನೋಡಿ, ಇವಾಗ ಸ್ವಲ್ಪ ಬಳ್ಳಿ ಥರ ಬರ್ತಾಯಿದೆ. ಅದಕ್ಕೊಂದು ಕೋಲು ಕಟ್ಟಿದ್ದೀನಿ. ಆಮೇಲೆ ಬಾಳೆ ಗಿಡನೂ ಸ್ವಲ್ಪ ಮಣ್ಣೆಲ್ಲ ಆಗದ ಮೇಲೆ ಇದ್ರದ್ದು ಎಲೆಗಳು ಚೆನ್ನಾಗಾಗಿದ್ದಾವೆ, ದೊಡ್ಡ ದೊಡ್ಡದಾಗಿ ಬೆಳೀತಾ ಇದ್ದಾವೆ. ಸುತ್ತ ಯಾವ ಗಿಡ ಇಲ್ಲ ಅಂದಾಗ ದೊಡ್ಡ ಗಿಡ ಚೆನ್ನಾಗಿ ಬೆಳೀತವೆ. ಆಮೇಲೆ ಇಲ್ಲೇ ಅಂಜೂರ ಹಣ್ಣಿನ ಗಿಡ ನೋಡಿ, ನಾವೆಲ್ಲ ಕ್ಲೀನ್ ಮಾಡಿ ಲಿಕ್ವಿಡ್ಗಳು ಕೊಡ್ತಾ ಇರೋದ್ರಿಂದ ಪ್ರತಿಯೊಂದು ಎಲೆನೂ ಗಮನಿಸಿ ನೀವು ಎಷ್ಟು ಶೈನಿಂಗ್ ಇದ್ದಾವೆ. ಈ ಥರ ನಾವು ಲಿಕ್ವಿಡ್ಗಳು ಕೊಡೋದ್ರಿಂದನೇ ಬೇರುಗಳಿಗೆ ಬೇಗ ತಲುಪಿ ಗಿಡಗಳು ಹೆಲ್ದಿಯಾಗಿರ್ತವೆ, ಹಸ್ರಾಗಿ ಕಾಣಿಸ್ತಾ ಇದ್ದಾವೆ.
ನೀವು ನೋಡಿದರೆ ಗೊತ್ತಾಗುತ್ತೆ ಮೊದಲು ಸ್ಟಾರ್ಟಿಂಗಲ್ಲಿ ಇದ್ದಿದ್ದು ಎಲೆಗಳಿಗೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಇದೆ. ಆಮೇಲೆ ಇದು ನೋಡಿ, ಮೊನ್ನೆ ಮೊನ್ನೆ ತೋರಿಸಿದ್ದೆ ನಾನು, ಇನ್ನೂ ಮೊಗ್ಗಿದೆ, ಇನ್ನೂ ಎಲೆ ಬಂದಿಲ್ಲ. ನೆಕ್ಸ್ಟು ಇನ್ನೂ ಒಂದು 4-5 ದಿನಕ್ಕೆ ಅದು ಎಲೆನೂ ಕಾಣ್ಬೋದು. ಆಮೇಲೆ ಇಲ್ಲಿ ಪ್ರೂನ್ ಮಾಡಿರೋ ಗಿಡ ಎಲ್ಲ ಕೆಳಗಡೆ ನೋಡಿ ಕಡ್ಡಿ ಕಡ್ಡಿ ಆಗಿತ್ತಲ್ಲ, ಕೆಳಗಡೆಯಿಂದ ಚಿಗುರ್ತಾ ಇದ್ದಾವೆ. ಈ ಥರ ಪ್ರೂನ್ ಮಾಡ್ಕೊಳ್ಳೋದ್ರಿಂದ ಈ ಥರ ನಿಮಗೆ ಚೆನ್ನಾಗಿ ಚಿಗುರುತ್ತೆ. ಇದು ಒಣಗೋಗಿತ್ತು ಅಂತ ಹೇಳಿದ್ನಲ್ಲ, ಚಿಗುರಿತ್ತು, ಹೋದ ವಿಡಿಯೋದಾಗ ತೋರಿಸಿದ್ದೀನಿ. ಈಗಲೂ ಚಿಗುರು ಚೆನ್ನಾಗಿದೆ. ಪೂರ್ತಿ ಚಿಗುರೋವರೆಗೂ ಇನ್ನೂ ಅದು ನಾವು ಹುಷಾರಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಆ ಗಿಡ ಹೋಗುತ್ತೆ. ಅದು ಯಾವ ಹೂವು ಅಂತ ಇನ್ನೂ ಗೊತ್ತಾಗಿಲ್ಲ. ಹೂವು ಸ್ವಲ್ಪ ಚಿಗುರಿ ಹೂವು ಬಿಟ್ಟಾಗೆ ಗೊತ್ತಾಗುತ್ತೆ. ಒಟ್ಟು ಗಿಡ ಬದುಕ್ತಲ್ಲ ಅನ್ನೋದೇ ಒಂದು ಖುಷಿ. ಆಮೇಲೆ ಇದು ಶಿವರಾತ್ರಿಲಿ ನಾವು ಸ್ವಲ್ಪ ಹಣ್ಣುಗಳು ಜಾಸ್ತಿನೇ ತಂದಿರ್ತೀವಿ, ಕಟ್ ಮಾಡಿರ್ತೀವಲ್ಲ. ಇದು ಕರ್ಬೂಜ ಹಣ್ಣು ನೋಡಿ, ಫಸ್ಟು ನಾನು ಹೇಳಿದೆ, ನಾನು ಊರಿಲ್ದಾಗ ಹಂಗಂಗೆ ಹಾಕ್ಬಿಟ್ಟಿದ್ರು, ಅದಕ್ಕೆ ಇದಾಗಿಲ್ಲ ಅಂತ. ಇವಾಗ ಈ ಥರ ಸಣ್ಣಗೆ ಕಟ್ ಮಾಡಬೇಕು. ಕಟ್ ಮಾಡಿ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಿಂಗೆ ಮಾಡೋದ್ರಿಂದ ಚೆನ್ನಾಗಾಗುತ್ತೆ. ಇದು ನೋಡಿ ಕಲ್ಲಂಗಡಿ ಹಣ್ಣಿಂದು ಮೊದಲು ನಾನು ಈ ಥರ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿದ್ದೀವಿ. ಇವಾಗ ಕಲ್ಲಂಗಡಿ ಹಣ್ಣು ಕರ್ಬೂಜ ಹಣ್ಣು ಎರಡನ್ನೂ ಹಾಕ್ತೀವಿ. ಅದಾದಮೇಲೆ ಸ್ವಲ್ಪ ಬಾಳೆಹಣ್ಣಿನ ಸಿಪ್ಪೆ ಅದು ಇದು ದಿನ ಬುಧವಾರ ಗುರುವಾರ ಆಯ್ತಲ್ವ ಶಿವರಾತ್ರಿ, ಅದಾದಮೇಲೆ ದಿನ ದಿನ ಏನೇನು ಹಣ್ಣಿನ ಸಿಪ್ಪೆ ಇರುತ್ತೋ ಈ ಥರ ಬಕೆಟಲ್ಲಿ ಹಾಕಿಟ್ಟಿರ್ತೀನಿ. ಇದು 20 ಲೀಟ್ರದಲ್ಲ, 10 ಲೀಟ್ರದ್ದು, ಅದಕ್ಕೆ ಸ್ವಲ್ಪ ಕಮ್ಮಿನೇ ಆಗುತ್ತೆ. ಯಾಕೆಂದರೆ ಬಕೆಟ್ಗಳೆಲ್ಲ ಸ್ವಲ್ಪ ಕೆಲಸ ಮಾಡೋರು ತಗೊಂಡು 4-5 ಬಕೆಟ್ ಹೋಗಿದ್ದಾವೆ. ಇವಾಗ ಸದ್ಯಕ್ಕೆ ಇದೊಂದು ಚಿಕ್ಕ ಬಕೆಟಲ್ಲಿ ಐತೆ, ಹಾಕ್ತೀವಿ. ಇನ್ನು ಮಿಕ್ಕಿದ್ದು ನೋಡ್ಕೊಂಡು ನೋಡ್ಕೊಂಡು ಮುಂದಿನ ವಿಡಿಯೋ ಒಳಗೆ ನಾನು ಚಿಕ್ಕ ಬಕೆಟಲ್ಲಿ ಎಷ್ಟು ಬಂತು, ಅದೆಷ್ಟು ನಮ್ಮ ಗಿಡಗಳಿಗೆ ಸಾಲುತ್ತಾ ಅನ್ನೋದೆಲ್ಲ ಮುಂದೆ ಮುಂದೆ ಬರೋ ವಿಡಿಯೋ ಒಳಗೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಇವಾಗ ನೋಡಿ ಅವಷ್ಟು ಹಣ್ಣಿಂದು ಬಾಳೆಹಣ್ಣು ಅವತ್ತೆಲ್ಲ ತುಂಬ ಹಣ್ಣು ಇರುತ್ತಲ್ಲ, ಅವತ್ತೆಲ್ಲ ಹಾಕ್ಬಿಟ್ಟು ನಾನು ಕರ್ಬೂಜ ಹಣ್ಣಿಂದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಮಾತ್ರ ಮಿಕ್ಸಿಗೆ ಹಾಕಿದ್ದೀನಿ. ಬಾಳೆಹಣ್ಣಿಂದೆಲ್ಲ ಕಟ್ ಮಾಡಿ ಹಾಕಿದ್ದೀನಿ ಸಣ್ಣಗೆ, ಕಿತ್ತಳೆ ಹಣ್ಣು ಬಾಳೆಹಣ್ಣಿಂದು ಎಲ್ಲ. ಈ ಥರ ಬೆಲ್ಲ ಒಂದೆರಡು ಚಮಚ ಹಾಕಿ ಬಕೆಟಲ್ಲಿ ಅಲ್ಲೇ ಇಟ್ಬಿಟ್ಟಿದ್ವಿ ನಾವು. ಆಮೇಲೆ ಅಕ್ಕಿ ತೊಳೆದ ನೀರನ್ನು ಇದಕ್ಕೊಂದು ಸ್ವಲ್ಪ ಹಾಕ್ತೀನಿ, ಯಾಕೆಂದರೆ ಅಕ್ಕಿ ತೊಳೆದ ನೀರು ಕೂಡ ಗಿಡಗಳಿಗೆ ಒಳ್ಳೆಯದು. ಈ ಥರ ನಾವು ಲಿಕ್ವಿಡ್ ಮಾಡಿದಾಗ ಆ ಲಿಕ್ವಿಡಲ್ಲೇ ಇವೆಲ್ಲ ಹಾಕಿ ಮಾಡೋದ್ರಿಂದ ಇನ್ನೂ ಉಪಯೋಗ ಆಗುತ್ತೆ. ಅದಕ್ಕೆ ನಾನು ಇವಾಗ ಸದ್ಯಕ್ಕೆ ಎಲ್ಲ ಲಿಕ್ವಿಡ್ಗಳು ಬದಲಾಯಿಸಿ ಒಂದು ಸರಿ ಕೊಟ್ಟಿದ್ದು ಇನ್ನೊಂದು ಸರಿ ಇರೋಲ್ಲ, ಅದರಲ್ಲಿ ಇನ್ನೊಂದು ಚೂರು ಚೇಂಜ್ ಇರುತ್ತೆ. ನೋಡಿ ಇದು ಗುಲಾಬಿ ಗಿಡ ಎಲ್ಲ ಸ್ಟಾರ್ಟಿಂಗ್ ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ನಲ್ವ, ಸಾಮಂತಿಗೆ ಆದಮೇಲೆ ಗುಲಾಬಿ. ಮತ್ತು ನೋಡಿ ಕೆಳಗಡೆ ಎಲ್ಲ ಅದು ಬೆಳೀತಾ ಇರುತ್ತೆ, ಆವಾಗವಾಗ ನೋಡ್ಕೋಬೇಕು ನಾವು. ಆಮೇಲೆ ಬದನೆ ಸಸಿ ಬಂದಿದ್ದಾವೆ ಅದ್ರಾಗೆ, ಅದಕ್ಕೆ ಬದನೆ ಸಸಿ ಸ್ವಲ್ಪ ಬಿಟ್ಟಿದ್ದೀನಿ. ಬೇಡದೇ ಇದ್ದರೆ ಆಗಿಂದಾಗಲೇ ಕೈಯಲ್ಲಿ ತೆಗೆದು ಬಿಡ್ತೀನಿ. ಎಲ್ಲವೂ ಚಿಗುರಿದ್ದಾವೆ. ಇವಾಗ ಸ್ವಲ್ಪ ಹೂವು ಕಮ್ಮಿನೇ. ಆಮೇಲೆ ಇವತ್ತೆಲ್ಲ ಕೆಲಸ ಆಗಿತ್ತಲ್ವ, ಸ್ವಲ್ಪ ಹ್ಯಾಂಗಿಂಗ್ ಪಾಟ್ಗಳು ಕ್ಲೀನ್ ಮಾಡ್ಕೊಂಬಿಡೋಣ. ಆಮೇಲೆ ಪಿಲ್ಲರ್ ಮೇಲೆ ಇಟ್ಟಿರೋವು ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದೂ ಪಾಟು ಮಿಸ್ ಆಗಲ್ಲ ಕ್ಲೀನ್ ಮಾಡೋದು ಅಂದ್ಕೊಂಡು ಇವತ್ತು ಹ್ಯಾಂಗಿಂಗ್ ಪಾಟು ಕೆಳಗಡೆ ಇಟ್ಕೊಂಡಿದ್ದೀನಿ. ಇದನ್ನು ನಾನು ವಿಡಿಯೋಗಳ ಮಾಡಿದ್ದೀನಿ, ಹ್ಯಾಂಗಿಂಗ್ ಪಾಟಲ್ಲಿ ಹೆಂಗೆ ಹೆಂಗೆ ಕ್ಲೀನ್ ಮಾಡಬೇಕು ಅನ್ನೋದೆಲ್ಲ ತೋರಿಸಿದ್ದೀನಿ. ನೋಡಬೇಕು ಅನ್ನೋರು ಆ ವಿಡಿಯೋ ನೋಡಿ ನೀವು. ನೋಡಿ ಇಲ್ಲಿ ನಾನು ಹೋಗ್ಬಿಡುತ್ತೆ ಅನ್ನೋ ಇದಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲೇ ಅದು ಕಟಿಂಗ್ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ಇವತ್ತು ಹೊಸ ಹೂವು.
ಶಂಖಪುಷ್ಪ ಕಲರ್ ಅರಳಿದೆ, ತೋರಿಸ್ತೀನಿ ನಿಮಗೆ. ಅದು ನನಗೆ ಖುಷಿ ಆಯಿತು, ಇವಾಗ ಇದೊಂದು ಹೂವು ಉಳಿತು ಅಂತ. ನಿನ್ನೆ ಅರಳಿದೆ, ನೋಡ್ಕೊಂಡಿಲ್ಲ ನಾವು. ಅದು ಸ್ವಲ್ಪ ಒಣಗ್ಬಿಟ್ಟಿದೆ, ಆದರೆ ಕಲರ್ ಗೊತ್ತಾಗುತ್ತೆ ನೋಡಿ. ಅದೊಂಥರ ಪರ್ಪಲ್ ಕಲರು, ಲೈಟ್ ಪರ್ಪಲ್ಲು. ನಾನು ಹಳೆಯ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಆ ಗಿಡ ತುಂಬ ಹೂವು ಬಿಟ್ಟಿತ್ತು. ಅದ್ರ ಬೀಜನೇ ತೆಗೆದು ಚಿಕ್ಕ ಬಾಟ್ಲಲ್ಲಿ ಹಾಕಿದ್ದೆ ಅನಿಸುತ್ತೆ. ಇವತ್ತು ನಿನ್ನೆ ಅರಳಿದೆ, ನಾವು ಕೆಲಸದಲ್ಲಿ ನೋಡ್ಕೊಂಡಿಲ್ಲ ನೋಡಿ. ಇವು ಹ್ಯಾಂಗಿಂಗ್ ಪಾಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಎಕ್ಸ್ಟ್ರಾ ಇರೋದೆಲ್ಲ ತೆಗೆದ್ಬಿಟ್ಟು ಮಣ್ಣೆಲ್ಲ ಲೂಸ್ ಮಾಡಿ ಸ್ವಲ್ಪ ಅದೇ ಬ್ಯಾಗಲ್ಲಿ ಗೊಬ್ಬರದ ಥರ ಆಗಿರೋ ಮಣ್ಣನ್ನು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಪಿಲ್ಲರ್ ಮೇಲೆ ಇರೋದು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ನೋಡಿದ್ರೆ ಗೊತ್ತಾಗುತ್ತೆ. ಅವು ನಾನು ಇವಾಗ ಈ ಥರ ಗಿಡಗಳು, ಆಮೇಲೆ ಸ್ವಲ್ಪ ಡ್ರ್ಯಾಗನ್ ಫ್ರೂಟು ಗಿಡಗಳು ಅದು ಅಲ್ಲಿ ಕೂಡ ಸ್ಟೂಲ್ ಇಟ್ಬಿಟ್ಟು ಅದನ್ನು ಹತ್ತಿದ್ದೀನಿ ನೋಡಿ. ಇಲ್ಲಿ ಎಲ್ಲೆಲ್ಲಿ ಪಿಲ್ಲರ್ ಮೇಲೆ ಯಾವ್ಯಾವ ಗಿಡಗಳು ಇದ್ದಾವೋ ಸಣ್ಣ ಪಾಟು ಚಿಕ್ಕ ಪಾಟು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಪ್ರತಿಯೊಂದು ಪಿಲ್ಲರ್ ಮೇಲೆ ಇರೋವು ಅಲ್ಲಲ್ಲೇ ಹೋಗಿ ಕ್ಲೀನ್ ಮಾಡ್ಕೊಂಡಿರೋದು. ಇದರಲ್ಲಿ ಡ್ರ್ಯಾಗನ್ ಫ್ರೂಟು ಅವನ್ನು ಕ್ಲೀನ್ ಮಾಡಿದೆ, ಅಲ್ಲೊಂಚೂರು ಸ್ಟೂಲ್ ಹಾಕ್ಕೊಂಡು ಕ್ಲೀನ್ ಮಾಡಾಯಿತು. ಈ ಥರ ಎಲ್ಲೂ ಒಂದು ಬಿಡದೆ ಒಂದು ಸರಿ ಗಾರ್ಡನ್ ಕ್ಲೀನ್ ಆದಮೇಲೆ ನಮಗೆ ಸುಮಾರು ದಿನ ಕೆಲಸ ಇರೋಲ್ಲ. ಆಮೇಲೆ ಮತ್ತೆ ಒಂದು 2-3 ತಿಂಗಳಿಗೆ ಈ ಥರ ಆಗುತ್ತೆ. ಬೇಸಿಗೆಗಾಲ ಕಳೆಯೋವರೆಗೂ ಪರವಾಗಿಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.